ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲೊಂದು ಜೇನು ಪೆಟ್ಟಿಗೆ ಇತ್ತು ನಂದು. ಮಳೆಗಾಲ ಆದ್ದರಿಂದ ಇಲ್ಲಿ ಬರಲಿಲ್ಲ ನಾನು. ಸೊ ಈ ತೋಟದಲ್ಲಿ ಇಟ್ಟಿದ್ದೇನೆ. ಇದು ನನ್ನ ಅಕ್ಕನ ಮನೆಯ ತೋಟ. ಇಲ್ಲೊಂದು 4 ಪೆಟ್ಟಿಗೆ ಜೇನು ಪೆಟ್ಟಿಗೆ ಇಟ್ಟಿದ್ದೇನೆ ನಾನು. ಇದೊಂದು ಪೆಟ್ಟಿಗೆಯಲ್ಲಿ ನಾನು ಬರಲಿಲ್ಲ ನೋಡಲಿಕ್ಕೆ. ಇವಾಗ ಬಂದು ನೋಡುವಾಗ ಇದರಲ್ಲಿ ನೋಡಿ ಮೊಜಂಟಿ ಜೇನು ಬಂದು ಕೂತಿದೆ. ಮೊಜಂಟಿ ಜೇನು ಬಂದು ಗೂಡು ಕಟ್ಟಿದೆ ನೋಡಿ. ಈಗ ಅದನ್ನು ಕ್ಲೀನ್ ಮಾಡಬೇಕು. ಮೊಜಂಟಿಯನ್ನು ಬೇರೆ ಪೆಟ್ಟಿಗೆಗೆ ಹಾಕಬೇಕು. ಈಗ ಅದನ್ನು ಪೆಟ್ಟಿಗೆಯನ್ನು ಓಪನ್ ಮಾಡಿ ನೋಡುವ ಒಂದ್ಸಲ ಏನಾಗಿದೆ ಅಂತ. ಪೆಟ್ಟಿಗೆಯಲ್ಲಿ ಬಂದು ಕೂತಂಥ ಮೊಜಂಟಿ ಜೇನನ್ನು ಹೊಸ ಗೂಡಿಗೆ ಟ್ರಾನ್ಸ್ಫರ್ ಮಾಡಿದ್ದೇನೆ ನೋಡಿ. ಈಗ ಸೇರ್ತಾ ಇದೆ ಗೂಡಿಗೆ.
ಇದು ಬಾಟ್ಲಿ ಒಳಗೆ ಎಂತದ? ಏ ಬಾಟ್ಲಿ ಒಳಗೆ ಹೊರಗೆ.